Yadgiri PSI Parashuram ನಿಗೂಢ ಸಾವಿನ ಒಂದೊಂದು ರಹಸ್ಯಗಳೇ ಬಯಲಾಗ್ತಿದೆ. ಒಂದು ಕಡೆ ಪಿಎಸ್ಐ ಸಾವಿಗೆ ಕಾಂಗ್ರೆಸ್ ಶಾಸಕರೇ ಕಾರಣ ಅಂತ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ. ಪ್ರಕರಣ ತನಿಖೆ ಕೈಗೆತ್ತಿಕೊಂಡಿರುವ ಸಿಐಡಿ ಫೀಲ್ಡಿಗಿಳಿದಿದೆ. ಆದರೆ ಪರಶುರಾಮ ಯಶಸ್ಸಿನ ಹಿಂದೆ ಒಂದು ಯಶೋಗಾಥೆ ಇದೆ. ಪಿಎಸ್ಐ ಆಗಲೇಬೇಕೆಂಬ ಹಠಕ್ಕೆ ಬಿದ್ದು ಸಾಧಿಸಿದ ರೋಚಕ ಕತೆ ಇದೆ. ಅದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಕಡು ಬಡತನದಲ್ಲಿ ಹುಟ್ಟಿದ ಪರಶುರಾಮ್ ಪಿಎಸ್ಐ ಆಗಿದ್ದರ ಹಿಂದೆ ಒಂದು ಕಥನವಿದೆ. ಬುದ್ಧಿವಂತಿಕೆ ಮತ್ತು ಕಠಿಣ ಪರಿಶ್ರಮದಿಂದ ಸರ್ಕಾರಿ ನೌಕರಿ ಪಡೆದಿದ್ದ ಅವರು ಯುವ ಜನತೆಗೆ ಮಾದರಿಯಾಗಿದ್ದರು. ಪರಶುರಾಮ್ ಹೆತ್ತವರು ಗ್ರಾಮದಲ್ಲಿ ಕೃಷಿ ಮತ್ತು ಕೂಲಿ ಕೆಲಸ ಮಾಡ್ತಿದ್ರು. ಬಡತನವನ್ನೇ ಹೊದ್ದು ಮಲಗಿರುವ ಕುಟುಂಬದಲ್ಲಿ ಬೆಳೆದ ಪರಶುರಾಮ್ ಅವರಿಗೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲವಿತ್ತು. ಅದರಂತೆ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಪದವಿ ಓದಿ ಆ ಸಮಯದಿಂದಲೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡಿಕೊಂಡಿದ್ರು. ಪದವಿ ಮುಗಿಸುತ್ತಲೇ ಜೈಲು ವಾರ್ಡನ್ ಆಗಿ ಮೊದಲು ಸರ್ಕಾರಿ ನೌಕರಿ ಪಡೆದಿದ್ರು. 5 ವರ್ಷ ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೆಲಸ ನಿರ್ವಹಿಸಿದ್ರು. ಆ ಬಳಿಕ ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಎಫ್ಡಿಎ ಆಗಿ 1 ವರ್ಷ ಕೆಲಸ ನಿರ್ವಹಿಸಿದ್ರು. ಈ ಸಮಯದಲ್ಲಿ ಅವರಿಗೆ ಸಂಚಾರ ಇನ್ಸ್ಪೆಕ್ಟರ್, ಪಿಡಿಒ ಸೇರಿ ನಾನಾ ಹುದ್ದೆಗಳು ಆಯ್ಕೆಯಾಗಿದ್ರು. ಆದರೆ ಪಿಎಸ್ಐ ಆಗಬೇಕೆಂಬಂತ ಕನಸು ಕಂಡಿದ್ದ ಪರಶುರಾಮ್ ಕೆಲಸ ಮಾಡುತ್ತಲೇ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ತಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ನಿರ್ವಹಿಸುತ್ತಿದ್ದ ಪರಶುರಾಮ್ ರಾತ್ರಿ ಪಿಎಸ್ಐ ಪರೀಕ್ಷೆಗೆ ಅಧ್ಯಯನ ಮಾಡ್ತಿದ್ರು. ಹಗಲಿರುಳು ಕಠಿಣ ಪರಿಶ್ರಮದಿಂದ ಅಧ್ಯಯನ ಮಾಡಿದ್ರಿಂದ 2007ರಲ್ಲಿ ಪಿಎಸ್ಐ ಆಗಿ ಆಯ್ಕೆಯಾದರು. ಯುವ ಜನತೆಗೆ ಓದಿನ ಬಗ್ಗೆ ಸದಾ ಪ್ರೇರಣೆ ನೀಡ್ತಿದ್ರು. ಅಲ್ಲದೆ ಕೆಲಸ ನಿರ್ವಹಿಸುತ್ತಲೇ ಬಾಹ್ಯ ಅಭ್ಯರ್ಥಿಯಾಗಿ ಕರ್ನಾಟಕದ ಓಪನ್ ಯೂನಿವರ್ಸಿಟಿಯಿಂದ ಇಂಗ್ಲಿಷ್ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ರು. ಸರ್ಕಾರಿ ನೌಕರಿ ಪಡೆಯುವ ಮುನ್ನ ಮೃತ ಪರಶುರಾಮ್ 2 ತಿಂಗಳ ಕಾಲ ಬೆಂಗಳೂರಿನಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಿದ್ರು. ಗಾಲ್ಫ್ ಮೈದಾನದಲ್ಲಿ ನೀರು ಬಿಡುವುದು, ಬಾಲ್ ತರುವ ಕೆಲಸ ಮಾಡಿದ್ರು. ಪದವಿ ಸೇರುವ ಮುನ್ನ ಈ ಕೆಲಸ ಮಾಡಿದ್ರು. ಅಂದು ಪಿಯು ಫೇಲಾದ ನಂತರ ಮಾನಸಿಕವಾಗಿ ನೊಂದಿದ್ದ ಪರಶುರಾಮ್ ಬೆಂಗಳೂರಿಗೆ ಹೋಗಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಿದ್ರು. ಪ್ರಾರಂಭದಲ್ಲಿ ಇಷ್ಟವಿಲ್ಲದಿದ್ರೂ ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗ ಆಯ್ದುಕೊಂಡ್ರು. ಆದರೆ 4 ವಿಷಯದಲ್ಲಿ ಅನುತ್ತೀರ್ಣಗೊಂಡಿದ್ರು. ಬಳಿಕ ತಾನು ಉನ್ನತ ಹುದ್ದೆ ಪಡೆಯಲೇಬೇಕು ಎಂದು ನಿರ್ಧರಿಸಿ ಮರಳಿ ಗ್ರಾಮಕ್ಕೆ ಬಂದು ವಿಜ್ಞಾನ ವಿಭಾಗದಿಂದ ಕಲಾ ವಿಭಾಗಕ್ಕೆ ಸೇರಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ರು. ಆದ್ರೀಗ ವರ್ಗಾವಣೆಯಿಂದಾಗಿ ಪರಶುರಾಮ್ ನೊಂದಿದ್ದು, ಇದೇ ಸಮಯದಲ್ಲಿ ಹೃದಯಾಘಾತ ಆಗಿ ಮೃತಪಟ್ಟಿದ್ದಾರೆ ಅಂತ ಕುಟುಂಬ ಹಾಗೂ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದೆ.